ಎಲ್ಲರಿಗೂ ನಮಸ್ಕಾರಗಳು. Karnataka ರಾಜ್ಯ ಸರ್ಕಾರಿ ನೌಕರರ 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ಹೊಸ ಮಾಹಿತಿ ಇದೆ. ಸೊ ಆದ್ಮೇಲೆ ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ 7ನೇ ವೇತನ ಆಯೋಗದ ವರದಿಯನ್ನು ಸಲ್ಲಿಸಲಿಕ್ಕೆ ಆಯೋಗಕ್ಕೆ ಮಾರ್ಚ್ 15 ಏನಿದೆ ಅಂದರೆ ಒಂದು ಗಡುವು ಇದೆ. ಸೊ ಈ ಮಧ್ಯದಲ್ಲಿ ಏನಂದರೆ ರಾಜ್ಯ ಸರ್ಕಾರಿ ನೌಕರರ ಮಹಾ ಸಮ್ಮೇಳನ ನಡೀತಾ ಇದೆ, ಅದು ಫೆಬ್ರವರಿ ತಿಂಗಳಿನಲ್ಲಿ. ಸೊ ಈ ಒಂದು ಸಮ್ಮೇಳನದಲ್ಲಿ Karnataka ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಕೂಡ ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜೊತೆಯಲ್ಲಿ 3 ಲಕ್ಷಕ್ಕಿಂತ ಹೆಚ್ಚು ಸರ್ಕಾರಿ ನೌಕರರು ವಿವಿಧ ಇಲಾಖೆಯಿಂದ ಈ ಸಮ್ಮೇಳನದಲ್ಲಿ ಈಗ ಪಾಲ್ಗೊಳ್ತಾ ಇದ್ದಾರೆ. ಈ ಒಂದು ಸಮ್ಮೇಳನದಲ್ಲಿ ಪಾಲ್ಗೊಳ್ಳಲಿಕ್ಕೆ ಓಡಿ ಕೂಡ ಸ್ಯಾಂಕ್ಷನ್ ಆಗಿದೆ. ಸೊ ಆದ್ಮೇಲೆ ಈ ಒಂದು ಸಮ್ಮೇಳನದ ಮೇಲೆ ಎಲ್ಲ ರಾಜ್ಯ ಸರ್ಕಾರಿ ನೌಕರ ಕುತೂಹಲ ಇದೆ. ಯಾಕಂದರೆ ಈ ಒಂದು ಸಮ್ಮೇಳನದಲ್ಲಿ ರಾಜ್ಯ ಸರ್ಕಾರಿ ನೌಕರರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಮುಖಾಮುಖಿಯಾಗುವುದರಿಂದ ಈ ಒಂದು ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮಹತ್ತರವಾಗಿರುವಂಥ ಘೋಷಣೆ ಮಾಡಲಿದ್ದಾರೆ ಎಂದು ಒಂದು ನಂಬಲರ್ಹವಾಗಿರುವಂತಹ ಒಂದು ಮೂಲಗಳು ಹೇಳ್ತಾ ಇವೆ. ಸೊ ಒಟ್ಟಾರೆ ಯಾಕಂದರೆ ಈ ವರದಿ ಸಲ್ಲಿಸುವ ದಿನಾಂಕ ಕೂಡ ಭಾಳಷ್ಟು ಹತ್ತಿರ ಬರ್ತಾ ಇದೆ. ಸೊ ಈ ಒಂದು ಹೆಚ್ಚುವರಿ ಹೊರೆ ಏನಾಗ್ತದೆ, 7ನೇ ವೇತನ ಆಯೋಗ ಇಂಪ್ಲಿಮೆಂಟೇಷನ್ ಮಾಡುವುದರಿಂದ ಅದನ್ನು ಈಗಾಗಲೇ ಕ್ಯಾಲ್ಕುಲೇಷನ್ ಮಾಡಲಾಗಿದ್ದು, ಈ ಬರುವಂಥ ನೌಕರರ ಮಹಾಸಮ್ಮೇಳನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ಖುಷಿಯನ್ನು ನೀಡುವಂಥ ಒಂದು ಘೋಷಣೆಯನ್ನು ಕೂಡ ಮಾಡಲಿದ್ದಾರೆ. ಜೊತೆಯಲ್ಲಿ ಈ ಒಂದು ಬಜೆಟ್ನಲ್ಲಿ ಹಣವನ್ನು ಅಲ್ಲಿ ಮೀಸಲು ಇಡದಿದ್ದರೂ ಕೂಡ ಮಹತ್ತರವಾದ ಒಂದು ಘೋಷಣೆ ಶೀಘ್ರದಲ್ಲಿಯೇ ಈ ಒಂದು ಸಮ್ಮೇಳನದಲ್ಲಿ ಮಾಡಲಿದ್ದಾರೆ ಎಂಬ ಒಂದು ಮೂಲಗಳು ತಿಳಿಸ್ತಾ ಇವೆ. ಬನ್ನಿ ನೋಡ್ತಾ ಹೋಗೋಣ ಈ ಮಹಾಸಮ್ಮೇಳನದಲ್ಲಿ ಏನಾಗ್ತದೆ. ಒಟ್ಟಾರೆಯಾಗಿ ಸರ್ಕಾರಿ ನೌಕರ ವಲಯದಲ್ಲಿ ಒಂದಿಷ್ಟು ಸಂತೋಷದ ಅಲೆಯನ್ನು ಮೂಡಿಸುವಂತಹ ಹೇಳಿಕೆ ಮಾನ್ಯ ಮುಖ್ಯಮಂತ್ರಿಗಳಿಂದ ಆಗಲಿ ಅಂತ ಆಶಿಸ್ತಾ, ಜೈ ಹಿಂದ್, ವಂದೇ ಮಾತರಂ.